ಗಾಳಿಪಟ ನೋಡಿದ್ದೀರಾ ನೀವು? ನನಗೆ ನಾನು ಗಣೇಶ, ನೀವು ದಿಗಂತರ ಕಾಣಿಸ್ತಿದ್ದೀರ. ನಾನು ನಂದು ಪೂರ್ತಿ ಎಫರ್ಟ್ಸ್ ಹಾಕ್ತಿದ್ದೀನಿ ನಿಮ್ಗೋಸ್ಕರ, ಆ್ಯಂಡ್ you are like ಲೌಡ. ನಾನು ಹೇಳ್ತಿದ್ದೀನಿ ಆಗಲ್ಲ. ಬಟ್ ನನ್ನ ಮೇಲೆ ಕೋಪ ಇದೆಯಾ ಮಗ? ನಾನು ಅವಾಗಿಂದ ನೋಡ್ತಿದ್ದೀನಿ ಆಯ್ತಾ. I can't understand if it is sexual tension. ನಾನು ಮಧ್ಯದಲ್ಲಿ ಬಿಹಾರಿ ಬೇರೆ ಆಗ್ಬಿಟ್ಟೆ. ಸೆಕ್ಸುವಲ್ ಟೆನ್ಷನ್ ಆಗ್ತಿದೆ ನಮಗೆ. ಸೆಕ್ಸುವಲ್ ಕೋಪ ಇದೆಯಾ ಗುರು ನಿಂಗೆ ನನ್ನ ಮೇಲೆ? ಇಲ್ಲ ಅಲ್ಲ. ಯಾಕಂಗೆ ನೋಡ್ತಿದ್ಯಾ ಮ್ಯಾಮ್? ನಿಂಗೆ ಫನಿ ಅನ್ಸ್ತಿಲ್ಲ?
I was just waiting for you to complete the joke.
ಏ ಅವಾಗಲ್ಲ, ನಾನು ಅವಾಗಿಂದ ನೋಡ್ತಿದ್ದೀನಿ. You are a couple? Not yet?
Not really.
Oh not really. Okay okay. ನಾನು ಹೋಪ್ ಸಿಕ್ಬಿಡ್ತೆ ನನಗೆ, ಓ ಇನ್ನು ಅರ್ಧ ಗಂಟೆ ಇದೆ ನನಗೆ ಅಂತ. But your your friends, colleagues, nice, thank you for coming.
Colleagues.
ನೀವು ನೀವು ನಗಲಿಲ್ಲ ಅಂದರೆ ಮತ್ತೆ ಅಡ್ರೆಸ್ ಮಾಡ್ತೀನಿ ನಾನು. ನಾನು ನಿಮ್ಮನ್ನ ಕಪಲ್ ಮಾಡ್ಬಿಟ್ಟೆ ಕಳ್ಸೋದು ಇವತ್ತು ಮನೆಗೆ. ನಾನು ಹೊರಗಡೆ ಬೋರ್ಡ್ ಹಾಕೊಂಡ್ಬಿಡ್ತೀನಿ ನೆಕ್ಸ್ಟ್ ಟೈಮ್, ಮ್ಯಾಚ್ ಮೇಕಿಂಗ್ ಮಾಡಿ ಕೊಡಲಾಗುತ್ತೆ. Hundred percent Kashyap matrimonies. ತುಂಬ ಮಜಾ ಇರುತ್ತೆ, ನಾನು ಹೇಳ್ತಿದ್ದೀನಿ. How long do you know each other?
Three, two, two and a half, three years.
Oh nice. You are try ಯಾವ company can you say?
Future
Oh ಶ್ future future risk chit fund ನಿಮ್ಮದು?
risk.
You found this funny? ಮಗ ಪ್ಲೀಸ್ ಮಗ, ಎಲ್ಲರೂ ಅಷ್ಟೊಂದು ಪ್ಲೀಸ್ ಮಗ, ಮಗ please please. But yeah, thank you, thank you for coming. ಯಾರು ನೀವು ಅವ್ರನ್ನ ಕರ್ಕೊಂಬಂದ್ರ? ಒತ್ತಾಯ ಮಾಡಿ ಕರ್ಕೊಂಬಂದ್ರ? ಹೌದಾ? I understand. ನಮ್ಮ ಕೈಲೇನಿದೆ. I know when you are trying ಅಲ್ಲ. Sorry bro, sorry. What's your name? Great name ma'am. Ma'am, what's your name? Flames ಮಾಡಿ ಯಾರದು? Ma'am, would you be interested?
Not yet.
Not yet.
Brother, there is hope. You are welcome. ನೀನು ನನಗೆ ಆ ಥರ ಮುಖ ತೋರಿಸಿದ್ಮೇಲೂ ನಾನು ಹುಲಿ, ನಾನು ಮನಸ್ಸಿಂದ. ನೀವು ನೀ ಇನ್ನೊಂದ್ಸಲ ಹಂಗೆ ನೋಡಿದ್ರೆ ಕಣ್ಣಲ್ಲಿ ನೀರು ಹಾಕೊಂಡ್ಬಿಡ್ತೀನಿ ನಾನು. ಅದು ಪ್ರಾಬ್ಲಮ್ ಏನು ಗೊತ್ತಾ, ನನ್ನ ನಾನು ಪರ್ಫಾರ್ಮ್ ಮಾಡುವಾಗ ನನ್ನ ಕಣ್ಣು ಯಾವಾಗಲೂ ಅದೇ ಅದೇ ಆ್ಯಂಗಲ್ಗೆ ಹೋಗೋದಾಯ್ತಾ, ಕರೆಕ್ಟಾಗಿ ಅಲ್ಲೇ ಕರೆಕ್ಟಾಗಿ ಕೂತ್ಕೊಳ್ಳೋದು. ಅವಾಗಿಂದ ನನ್ನ ನಿನ್ನ ಕೈಲಾದರೆ ಮಾಡ್ಬಿಡ, ನಿನ್ಗಷ್ಟು ಯೋಗ್ಯತೆ ಅನ್ನೋದೇ ಇದ್ದರೆ. Are you not into comedy or
I am, but
ಓ ನಿಮಗೆ ನಾನು ನಿಮ್ಗೆ ನಾನು ಸೆಟ್ ಆಗ್ತಿಲ್ಲ ಅಲ್ಲ? ಏ ಇಲ್ಲ, there is problem. Comedy is very subjective ಆಯಿತಾ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ನಾನು ಇಷ್ಟ ಆಗಬೇಕಾದ್ರೆ yeah but like are you not into ನನ್ನ type of comedy?
First First Kannada.
Oh, is this your first Kannada show? ಮತ್ತು ನನಗೆ ಯಾಕೆ ಹೋಪ್ಲೆಸ್ ಮಾಡ್ತಿದ್ದೇನೆ ಯಾವಾಗ? ಫಸ್ಟ್ ಕನ್ನಡ ಶೋ ಅಲ್ಲೇ ಇವಲ್ಲೆಗೆ ಇವನಿಗೆ ಬರಲ್ಲ, ಇವನಿಗೆ ಸಾಧ್ಯನೇ ಇಲ್ಲ. ನಾನು ಲೈವಲ್ಲಿ ಕಮೆಂಟ್ ಸೆಕ್ಷನ್ ನೋಡ್ತಿದ್ದೀನಿ, ಅವ್ರ ಕಣ್ಣಲ್ಲೇ ಹೇಳ್ತಿದ್ದಾರೆ. ನಾನು ಮತ್ತೆ ಬರ್ತೀನಿ ನಿಮ್ಮ ಹತ್ರ, ನಂಗೆ ಹೋಪ್ ಇದೆ. Just like you. ನಿಮ್ಮ ಪೇರೆಂಟ್ಸ್ ಎಲ್ಲ ಗೊತ್ತಾ ನಿಮಗೆ? ಯಾ, ಸೊ ಯಾವಾಗ ಪ್ಲ್ಯಾನ್ ಮಾಡ್ತಿದ್ದೀರಾ?
To be very frank, I'm so ನಮ್ದ್ರಲ್ಲಿ marriage
Oh so oh inter caste issues,
ಬಂದು ಬಂದು inter
there is no issue ಮಗ. ಆ್ಯಸ್ ಅ ಮ್ಯಾನ್ ಹೇಳ್ತಿದ್ದೀನಿ ನಿಮ್ಗೆ, ಗಾಳಿಪಟ ನೋಡಿದ್ದೀರಾ ನೀವು? ನನಗೆ ನಾನು ಗಣೇಶ, ನೀವು ದಿಗಂತರ ಕಾಣಿಸ್ತಿದ್ದೀರ. ನಾನು ನಂದು ಪೂರ್ತಿ ಎಫರ್ಟ್ಸ್ ಹಾಕ್ತಿದ್ದೀನಿ ನಿಮಗೋಸ್ಕರ, ಆ್ಯಂಡ್ you are like ಲಾವಡ. ನಾನು ಹೇಳ್ತಿದ್ದೀನಿ ಆಗಲ್ಲ. But nice, very nice friendship. Is that what you call each other or like best friends types?
Colleagues.
ಅಯ್ಯೋಯ್ಯೋ, ಸಾರಿ ಬ್ರೋ, ಸ್ಟಾರ್ಟಿಂಗಲ್ಲಿ ನಾನು ಹೋಪ್ ಕೊಟ್ಟೆ, ಇವಾಗ ನನ್ನ ಕೈ ಮೀರಿ ಹೋಗಿದೆ. But yeah, thank you, thank you for coming. ನೀವು ಅವ್ರನ್ನ ಒತ್ತಾಯ ಮಾಡಿ ಕರ್ಕೊಂಬಂದಿದ್ದೀರಲ್ಲ? Yeah yeah I could I could tell. ನೀವು ಓಪನ್ ಅಪ್ ಆಗ್ಬಿಡಿ ಅಲ್ಲ ಫುಲ್ಲು. ಇವಾಗ ನಮ್ಮೆಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ, so there is nothing to be shy about. ಕೈ ಬಿಡಿ ಅಲ್ಲ, ಕೈ ಆ ಪ್ರಾಬ್ಲಮ್ ಏನು ಗೊತ್ತಾ, ನೀವು ಕೈ ಕಟ್ಕೊಂಡು ಕುತ್ಕೊಂಡಿದ್ದಾಗ you can't laugh. ನಿಮಗೆ ಓ ಅದು ಇನ್ಸೆಕ್ಯೂರಿಟಿ ಬಂದ್ಬಿಡುತ್ತೆ ಕೈ ಕಟ್ಕೊಂಡು. It looks like ನಾನು ಯಜಮಾನ, ಆ type. So when you are free ಅಲ್ಲ, ನೀವು ನಗ್ತೀರ, ನಾನು ನಗ್ತೀನಿ ಬೈ, ನಾನು ಹೇಳ್ತಿದ್ದೀನಿ. When I see you laugh ಅಲ್ಲ, ನಾನು ಕ್ಯಾಮರಾ ಕಡೆ ನೋಡ್ಬಿಟ್ಟು ಹೇಳ್ತೀನಿ ಮಿಷನ್ ಸಕ್ಸೀಡರ್ ಅಂತ. ನಾನು ಏನು ಹೇಳ್ತಿದ್ದೆ? ಓ ಯಾ, ನಾವು ನಮ್ಮ ಹತ್ರ ಏಯ್ಟೀನ್ ಸಿಕ್ಸ್ಟಿ ಫೈಯಲ್ಲಿ ಎಷ್ಟು ಹುಲಿ ಇತ್ತು ಅಂತ ಯಾರಿಗೂ ಗೊತ್ತಿಲ್ಲ, ಯಾಕಂದ್ರೆ ನಾವ್ಯಾರು ಎಣಿಸ್ತಾ ಇರಲಿಲ್ಲ. ಗುಡ್. ಇವಾಗ ಒಬ್ಬ ಹುಲಿ ಎಣಿಸ್ತಾ ಇದ್ದಾನೆ ಆಯ್ತಾ, ಅವನಿಗೆ ಸರ್ಕಾರ ಸಂಬಳ ಕೊಡ್ತಾ ಇದೆ. You imagine, ಮೂರ್ ಸಾವಿರದ ಆರ್ನೂರ ಐವತ್ತೆರಡು ಹುಲಿ ಎಣ್ಸಕ್ಕೆ ಅವನು ನಿಮಿಷಕ್ಕೊಂದು ಹುಲಿ ಅಂತ ಎಣ್ಸಿದ್ರು ಎಪ್ಪತ್ಮೂರು ಗಂಟೆ ಆಗುತ್ತೆ. ನಾನು ಕ್ಯಾಲ್ಕುಲೇಟ್ ಮಾಡಿದ್ದೆ. ಅವನದು ಊಟ, ತಿಂಡಿ, ನಿದ್ದೆ, ಸೆಕ್ಸ್ ಎಲ್ಲ ಬಿಟ್ಟು ಮೂರು ದಿನ. ಸರ್, ಕೆ ಎಷ್ಟು ದಿನ ವರ್ಕಿಂಗ್ ಡೇಸ್ ಇದೆ ವಾರಕ್ಕೆ ನಿಮಗೆ? Five days. ಇವ್ರಿಗೆ ವಾರಕ್ಕೆ ಐದು ದಿನ ವರ್ಕಿಂಗ್ ಡೇಸ್ ಇದೆ. ಈ ನನ್ನ ಮಗ ವರ್ಷಕ್ಕೆ ಮೂರು ಮಾಡ್ತಿದ್ದಾನೆ. ವರ್ಷಕ್ಕೆ ಮೂರು, ಅದಕ್ಕಿಂತ ಜಾಸ್ತಿ ಕ್ರಿಶ್ಚಿಯನ್ ಹಾಲಿಡೇಸ್ ಇದೆ. ಕ್ರಿಶ್ಚಿಯನ್ ಹಾಲಿಡೇಸ್ ಎಷ್ಟಿದೆ ಗೊತ್ತಾ? ಹಬ್ಬಬ್ಬ ಅಂದರೆ ಐದು. ನಾನು ಯಾವ್ದಾದ್ರು ಮರ್ತರೆ ಜ್ಞಾಪಿಸಿ ಆಯ್ತಾ ನನಗೆ. Easter, Thanksgiving, Good Friday, Mary Jayanti, Jesus Janmashtami. Ma'am ಇವಾಗ ಬಂದ್ರ ನೀವು? ಆಗೋಯ್ತು, we are almost ಹಾಗೆ ಹೋಯ್ತು. ಈಗ ಬಂದ್ರ ನೀವು? ಅವ್ರು ಬ್ರೇಕ್ ತಗೋತಿದ್ದಾರೆ, ನೀವು ಕೈ ಬಿಡ್ತಿಲ್ಲ. ಕೈ ಬಿ ನಂಗೆ ಎಲ್ಲರೂ ಹೆಂಗ್ ಹೆಂಗ್ ಕಾಣಿಸ್ತಿದ್ರ ಗೊತ್ತಾ? ಯಾರ್ಯಾರು ಟ್ವೆಂಟಿ ಫೈವ್ ಇಂದ ಕೆಳಗಿದ್ದೀರಾ? Very well done, very well done, very well done.
ಇಪ್ಪತ್ತು ವರ್ಷ ಹಿಂದೆ ಇಪ್ಪತ್ತೈದಕ್ಕಿಂತ ಕೆಳಗಡೆ ಇದ್ದೆ.
ಏನ್ ಸರ್?
ಇಪ್ಪತ್ತು ವರ್ಷ ಹಿಂದೆ ಇಪ್ಪತ್ತೈದಕ್ಕಿಂತ ಕೆಳಗಡೆ ಇದ್ದೆ.
ಹಾ ಹಾ, ಅಯ್ಯೋ
ಅದಕ್ಕೆ ಇವ್ರು ಕೈ ಬಿಟ್ಟಿರೋದು.
ಹಂಗಾಗೋಯ್ತಾ?
ಹಂಗೆ
ಅಯ್ಯಯ್ಯೋ. ಸರ್, ನಿಮ್ಮ ಮದುವೆ ಆಗಿದೆಯಾ ಸರ್? ಇಪ್ಪತ್ತು ವರ್ಷದ ಮುಂಚೆನಾ, ಇಪ್ಪತ್ತೈದು ವರ್ಷ ಆದ್ಮೇಲೆ?
ಅವಾಗೊಂದು ಇವಾಗೊಂದು.
ಇವಾಗೊಂದು ಅವಾಗೊಂದು. I I don't know if I can say this, but future ಸ್ವಲ್ಪ ರಿಸ್ಕು ಸರ್. <laughs> Mission succeed.